ರೀ, ನನ್ಗೇನ್ರಿ ನೋಡ್ತಿದ್ದೀರಿ? ದೇವ್ರಿಗ್ ನೋಡ್ರಿ. ಗುಡಿಗ್ ಬಂದಿದಾರೋ ಹುಡುಗಿಯರಿಗೆ ನೋಡಕ್ ಬಂದಿದಾರೋ?
ಯಾವೂರಪ್ಪ ಈ ಹುಡುಗಿದು? ನೋಡಮ್, ಕಂಡಿಡಿಯಮ್.
ಮಗಳು ದೇವಸ್ಥಾನಕ್ಕೆ ಹೋದ್ಲು, ಇನ್ನೂ ಬರಲಿಲ್ಲ. ಫೋನಾರ ಮಾಡಂತಡಿ. ನಮ್ಮ ಭಾಳ ದಿವಸ ಆತು ಲೆಕ್ಕಪತ್ರನ ನೋಡಿಲ್ಲ. ಲೆಕ್ಕಪತ್ರ ನೋಡ್ಬೇಕಾಯ್ತು, ಇನ್ನೂ ಬರಲೇ ಇಲ್ಲಲ್ಲ.
ಅಯ್ಯೋ, ಲೇಟ್ ಆಗ್ಬಿಡ್ತು. ಅಪ್ಪ ಏನಂತಾರೋ ಏನೋ. ದಾರಿ ನೋಡ್ತಿರ್ತಾನಪ್ಪ, ಲೇಟಾಗಿ ಹೋಯ್ತು.
ಅಪ್ಪ ಅಪ್ಪ,
ಬಾಮ, ಎಷ್ಟೊತ್ತಾಯ್ತು ಹೋಗಿ ದೇವಸ್ಥಾನಕ್ಕಂತ?
ಸಾರಿ ಅಪ್ಪ, ದೇವಸ್ಥಾನಕ್ಕೆ ಹೋಗಿ ಬರೋದು ಲೇಟ್ ಆಗ್ಬಿಡ್ತು.
ಹಾಂ, ಇರಲಿ ಇರಲಿ. ಅಲ್ಲಮ್ಮ, ಆ ದ್ಯಾಮಣ್ಣಂದು ಲೆಕ್ಕಪತ್ರ ಮಾಡ್ಬೇಕಾಗಿತ್ತು.
ಹಾ ಹಾ
ಅದು ನಿನ್ನೆ ಮಾಡ್ಬೇಕಾಯ್ತು, ಅನುಕೂಲ ಆಗಲಿಲ್ಲ. ಸ್ವಲ್ಪ ಅದು ಬುಕ್ಕ ತಗೊಂಬರಮ್ಮ, ಎಲ್ಲಿದೆ ನೋಡಿ.
ಹಾ, ದ್ಯಾಮಣ್ಣಂದಪ್ಪ ಅಲ್ಲೈತಂದೆ.
ಹಾಂ, ಹೌದು ಹೌದು.
ಹಾ, ಇಲ್ಲೈತಿ ದ್ಯಾಮಣ್ಣಂದಲ್ಲಪ್ಪ.
ಹ್ಞೂ, ಹೌದಮ್ಮ.
ಹಾ, ಇಲ್ಲೈತಿ ನೋಡು.
ಹಾಂ, ಹೌದಮ್ಮ.
ಹ್ಞೂ, ದ್ಯಾಮಣ್ಣ ನಿನ್ನೆ ಮಾಡಿದ್ರಲ್ಲ ಅದ ನಂಬರಪ್ಪ.
ಹಾಂ, ಇದು ಹಾಂ, ಅದೇ ಫೋನ್ ರೀಕಾಲ್ ಮಾಡಿಬಿಡಮ್ಮ ಅದನ್ನೇ.
ಹ್ಞೂ ಹ್ಞೂ. ಹಲೋ, ದ್ಯಾಮಣ್ಣ ಅವ್ರಿ? ಹಾಂ, ಅಪ್ಪ ಕರಿತಾ ಇದ್ದಾರೆ ನಿಮಗೆ, ಲೆಕ್ಕಪತ್ರ ಮಾಡ್ತೇನಂತಿದ್ದಾರೆ ನಿಮ್ದು, ಬಂದುಬಿಡ್ರಿ ಮನೆ ಹತ್ರ. ಹಾಂ, ಆಯ್ತು ಆಯ್ತು.
ಹಾಂ, ಇದು ಒಂದು ವರ್ಷದ ಲೆಕ್ಕ ಐತಲ್ಲಮ್ಮ, ಅದಕ್ಕೆ ಲೆಕ್ಕ ತೋರ್ಸಣ.
ಹ್ಞೂ
ಮುಂಜಾನೆ ಹೋದತ್ತ ನಿಮ್ಮ ಅಣ್ಣ ಬಂದಿಲ್ಲಮ್ಮ.
ಹ್ಞೂ,
ಹಾಂ, ಫೋನ್ ಹಚ್ಚಮ್ಮ ಅಣ್ಣಗೆ.
ಇಲ್ಲೇ ಎಲ್ಲರೂ ಇರ್ತಾರೆ ಬಿಡಪ್ಪ.
ಇಲ್ಲ, ಭಾಳತ್ತಾಯ್ತು ಹೋಗಿ, ಅದಕ್ಕೆ ಬಂದೇ ಇಲ್ಲ ಬೆಳಗ್ಲಿಂದ ನಾವು.
ನಮ್ಮಿಬ್ಬರಿಗೂ ನೋಡಿದ್ರೆ ನೀ ಹೊರಗೆ ಹೋಗ್ತಿ, ಅಲ್ಲಿ ಮಟ್ಟ ನೀ ಎಲ್ಲಿ ಹೋಗ್ತಿ?
ಹಾಂ, ಅದು ಹೌದು.
ಹಲೋ.
ಹಲೋ.
ಅಣ್ಣ, ಹಾಂ, ಅಪ್ಪ ಕರಿತಿದ್ದ.
ಹಾಂ, ಬಂದೆಮ್ಮ, ಬಂದೆ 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 ಬಂದೆ.
ಸರಿ ತಗೋಣ್ಣ, ಬಾ.
ಅಪ್ಪ ಬೈತನೋ ಏನೋ. ಟೆಂಪೋ ಅರ್ಜೆಂಟ್ ಫೋನ್ ಹಚ್ಚಿದ್ರೆ ಏನಾತಪ್ಪ?
ಎಲ್ಲಿ ಹೋಗಿದ್ಯಪ್ಪ ಮುಂಜಾನೆ ಹೋದತ್ತು, ಈಗ ಮಖ ತೋರಿಸ್ತಿದ್ದೆ ನೋಡು.
ಇಲ್ಲಪ್ಪ, ಇಲ್ಲೇ ಬಜಾರಕ್ಕೆ ಹೋಗಿದ್ದೆ. ನಾ ಹೋಗೋ ಮುಂದೆ ತಂಗಿ ದೇವಸ್ಥಾನಕ್ಕೆ ಹೋದ್ಲಲ್ಲ, ನೋಡಿ ಹೋದ್ ನಾನು.
ಅಲ್ಲಪ್ಪ, ದೋಸ್ತರು ಅವರು ಇವರು ಬಜಾರ್ ಅಲ್ಲಿ ಹೋಗಿದ್ದು ಇಲ್ಲಿ ಹೋಗಿದ್ದು ಅಂದ್ರೆ ಈಗ ಬರೀ ಹಿಂಗೆ ಅಡ್ಡಾಡ್ಕೊಂತ ಹೋದ್ರೆ ಹೊಲ್ದ ಕಡೆ ಹೋಗೋರು ಯಾರು? ಈ ವರ್ಷ ಮಳೆ ಚೆನ್ನಾಗಿದಾವ, ಬೆಳೆನೂ ಚೆನ್ನಾಗ್ಯದವ, ಸ್ವಲ್ಪ ಹೊಲ ಕಡೆ ಹಂಗೆ ನಿಗಾ ಇರ್ಬೇಕಪ್ಪ, ಗೊತ್ತಾಯ್ತಾ? ಅಮ್ಮ ಸ್ವಲ್ಪ ಟೀ ಮಾಡ್ಕೊಂಬರಮ್ಮ. ರಮೇಶ, ಈ ವರ್ಷ ಮಳೆ ಚೆನ್ನಾಗ್ಯದವ, ಬೆಳೆನೂ ಚೆನ್ನಾಗಿ ಬಂದವ.
ಹಾಂಪ್ಪ.
ಈ ವರ್ಷ ಮತ್ತೆ ತಂಗಿಗೆ ಏನಾರ ಮಾಡಿ ಮದುವೆ ವ್ಯವಸ್ಥೆ ಮಾಡೋಣ. ಈಗ ನಿಮ್ಮ ತಂಗಿ ವಯಸ್ಸಿಗೆ ಬಂದ್ಲು, ಮತ್ತೆ ಎಲ್ಲಾರ ಒಂದು ವರ ನೋಡಿ ಮದುವೆ ಮಾಡೋ ವ್ಯವಸ್ಥೆ ಮಾಡೋಣಪ್ಪ. ಹಿಂಗೆ ಬಿಟ್ಕೊಂತ ಹೋದ್ರೆ ಮತ್ತೆ ನಿಂದು ಮದುವೆ ಮುಂದೆ.
ಸರಿ.
ಹಾಂ, ನಮಸ್ಕಾರ. ಬಾ ದ್ಯಾಮಣ್ಣ, ಏನು ಭಾಳ ಸಾತ್ ಬರಲಿಲ್ಲ ಮನೆ ಕಡೆ. ಬಾ ದ್ಯಾಮಣ್ಣ, ಮಳೆ ಬೆಳೆ ಎಲ್ಲ ಚೆನ್ನಾಗಿದಾವ?
ಎಲ್ದಣಿ ಅಲ್ಲಿ ಒಣಗಕತ್ತಿದ್ವು, ಮೊನ್ನೆ ಸ್ವಲ್ಪ ಆಗ್ಯದಪ್ಪ, ಹೌದಲ್ಲ ನಂಗ.
ಬಾ ಬಾ ಮಗನ, ಮತ್ತೆ ಒಳಗೆ ಕರಿ, ಬಿಸಿಲು ನಿಂದ್ರಿಸ್ತೀಯಲ್ಲ.
ಏ ಬಾ ರಮೇಶ.
ಹಾಂ, ಕರಿಯಪ್ಪ ಒಳಗೆ ಬಾ, ಕೂಡು ಬಾಪ ದ್ಯಾಮಣ್ಣ, ಕೂಡು. ಕುಂದ್ರ ಮಹೇಶ, ಕೂಡು ಕೂಡು. ನೋಡಿ ದ್ಯಾಮಣ್ಣ, ಈ ವರ್ಷ ಬೆಳೆ ಎಲ್ಲ ಚೆನ್ನಾಗ್ಯದವ. ಹೋದ ವರ್ಷ ಅಂತೂ ಬೆಳೆ ಇದ್ದಿಲ್ಲ, ಬಾಕಿ ಹಂಗೆ ಕುಂತದ. ಅದಕ್ಕೆ ಈ ವರ್ಷ ಬಾಕಿ ಎಲ್ಲ ಚುಕ್ತ ಮಾಡಿಬಿಡು. ಮತ್ತು ಮುಂದೆ ವರ್ಷ ಹಂಗೆ ಕೊಡೋದು ತಗೊಳೋದು ಇದ್ದೇ ಇರ್ತ. ಅಂದಾಗ ಮಗ ಓದ್ತಾನೆ, ಹೆಂಗೆ ಮಾಡ್ತಾನೆ?
ಓದ್ತಿದ್ನಪ್ಪ, ಈ ವರ್ಷ ನಾನು ಒಬ್ಬತ್ನ ತೆಗೋಗತ್ತ.
ಹಾಂ ಹಾಂ,
ಸುಮ್ಮನೆ ಎಲ್ಲಿದಪ್ಪ ಖರ್ಚು ನೀಲಿ ಬದುಕು ನೀಗಲ್ಲ.
ಹೌದು. ನೋಡ್ದೆ ಮಣ, ಈಗ ಮಗನ ವಯಸ್ಸಿಗೆ ಬರ್ತಾನೆ, ಮುಂದೆ ಖರ್ಚಿನ ವಜೆ ನಿನಗೆ ಬೀಳ್ತೈತಿ. ಮದುವೆ ಅಂತ ಇರ್ತ ಮನ್ಯಾಗ, ಅವು ಕಾರ್ಯಕ್ರಮ ಇವು ಕಾರ್ಯಕ್ರಮ ಇದ್ದೇ ಇರ್ತಾವ. ಸ್ವಲ್ಪ ಆದಷ್ಟು ಬೇಗ ಭಾರ ಕಡಿಮೆ ಮಾಡ್ಕೆ ಬಾಕಿ ಅದು ತಿಳಿತ್ಯಾ? ನಾನು ನೀ ತಿಳಿದತ್ತ ಹೆಚ್ಚಿಗೆ ನಾನೇನು ಹೇಳಿ?
ಇಲ್ಲ ಸೌಕರ, ನನಗೂ ಆದಷ್ಟು ವಜ್ಜ ಸಾಲದ ಕಿರಿಕಿರಿನೇ ಬ್ಯಾಡ ಅನ್ಸ್ಬಿಟ್ಟದಪ್ಪ. ಈಗ ಏನ ಮಾಡಿ ನೋಡಿ, 2 ವರ್ಷ ಈ ಮಳೆನೂ ಇಲ್ಲ.
ಹೌದು.
ಈ ವರ್ಷ ನೋಡಪ್ಪ, ಭೂಮಿ ತಾಯಿ ಕೊಟ್ಲ ಅಂದ್ರ 10% ಏನಾಗಲ್ಲ ಸೌಕರ್ಯ ನಿಂದು.
ಹ್ಞೂ, ಒಳ್ಳೆ ವಿಚಾರಪ್ಪ.
ಹಾ,
ಆದಷ್ಟು ಬಾಕಿ ಮುಟ್ಸಿಬಿಡು, ಮುಂದೆ ನಿನಗೆ ಹಗುರ ಆಗುತ್ತಲ್ಲ.
ಏನಪ್ಪ ತಾಯಿ ಆಶೀರ್ವಾದ ಮಾಡ್ಬೇಕು ನೋಡಪ್ಪ.
ಆಗ್ಲ ಆಗ್ಲ. ದ್ಯಾಮಣ್ಣ, ಮಗ ವಯಸ್ಸಿಗೆ ಬಂದಾನ, ಮದುವೆ ಮಾಡಿಬಿಡೋಕಿಲ್ಲ.
ಏನ್ ಮಾಡ್ತೀವಿ ಸೌಕರ್ಯ, ಮದುವೆ ಈಗಲೇ ಸಾಲ ಕಂಡಂಗೆ ಬೆಟ್ಟದಂಗೆ ಕುಂತೈತಿ, ನಿನಗೂ ಗೊತ್ತದೈತಪ್ಪ. ಈಗ ಮೊದ್ಲು ಒಂದು ಬದುಕತ್ಲಿ ಎಲ್ಲಾರು ಒಂದು ನೌಕರಿ ಮಾಡ್ಕೊಂಡ್ ಅಂತಂದ್ರ ಆತನ ಜೀವನ ಆತಗಾದ್ರ ಒಂದು ದಾರಿ ಲಗ್ನ ಮಾಡಕ.
ಹಾಂ, ಅಯ್ಯ ಅದನ್ನು ಕರೆವದ. ನೋಡು ನೋಡು ಹೆಂಗೆ ತಿಳಿತ ಹಂಗೆ ಮಾಡು. ಬಿಸಿಲಾಗಿ ಹಿಂಗೆ ತಿರುಗಿದ್ರಿ ಹೆಂಗ?
ಅಯ್ಯೋ ಇಲ್ಲಪ್ಪ, ಅದ್ರ ಸಂಬಂಧ ಛತ್ರಿ ಹಿಡ್ಕೊಂಡ್ ಬಂದೇನಿ.
ನಾವು ಬರೋಣ್ರಿ.
ಹಾಂ, ಹೋಗ್ರಿ ಹೋಗ್ರಿ, ಮರಿಬೇಡಪ್ಪ.
ಹಾಂ ಹಾಂ, ಆಯ್ತು ರೀ ಸೌಕರ್ಯ.
ಈ ವರ್ಷ ಬೇಸಾಗ್ಯಾವ ಮಳೆ. ರಮೇಶ, ಏನು ಬರೇ ಮೊಬೈಲ್ ಕಡೆ ಗಮನ ಇಡ್ತೀಯಾ, ಏನು ಕೆಲಸದ ಕಡೆ ಸ್ವಲ್ಪ ಏನಾರ ಕ್ಯಾಲ ಇಡ್ತೀಯಾ?
ಅಪ್ಪಾಜಿ.
ಬಾ ರಮೇಶ. ನೋಡ್ ರಮೇಶ, ನಿಮ್ಮ ತಂಗಿ ವಯಸ್ಸಿಗೆ ಬಂದಾಳ, ಕಾಲ ಭಾಳ ಸೂಕ್ಷ್ಮದವ, ಒಂದಿಟ್ಟು ಗಮನ ಇರಲಿ ನಿಮ್ಮ ತಂಗಿ ಬಗ್ಗೆ.
ಓಕೆ ಬಿಡು ಅಪ್ಪಾಜಿ, ತಂಗಿದ ವಿಷಯ ನನ್ನ ಕಡೆ ಬಿಡು. ಯಾಕೆ ತಂಗಿ ಬಗ್ಗೆ ನಂಗೆ ಯಾಕೆ ಸ್ವಲ್ಪ ಅನುಮಾನ ಬರಕತ್ತೈತಿ, ಅದ್ರ ಬಗ್ಗೆ ವಿಚಾರಣೆ ಮಾಡೋಣಂತ ಟೈಮ್ ಬಂದಾಗ.
ಹಾಂ,
ಹ್ಞೂ ಹೌದಪ್ಪಾಜಿ, ನೀವು ಗಾಬರಿ ಏನು ಹಾಕಿ ಹೋಗ್ಬೇಡ್ರಿ, ಅದೇನದು ನಾನು ನೋಡ್ಕೊಂತೇನಂತೆ.
ನೋಡು ರಮೇಶ, ನಮಗೂನು ವಯಸ್ಸಾಗ್ತಾ ಬಂತು. ಈ ಮನ್ತನದ ವಿಷಯ ನಿನಗೆ ಬಿಟ್ಟಿದ್ದು, ಅದು ಹೆಂಗೆ ನೀನು ನಿಭಾಯಿಸ್ಕೊಂಡು ಹೋಗ್ತು, ಏನು ಮಾಡ್ತು ನಿನಗೆ ಬಿಟ್ಟಿದ್ದು.
ಆಯ್ತು ಬಿಡಪ್ಪಾಜಿ, ಅದೇನಿದ್ರೆ ನಾನು ನೋಡ್ಕೊಂತನಂತೆ.
ಹ್ಞೂ,
ನೀನು ಬೇಗ ಊಟ ಮಾಡಿ ಮಕ್ಕೊಂಬಿಡಪ್ಪ, ಸ್ವಲ್ಪ ರೆಸ್ಟ್ ಮಾಡು. ನಾನು ಇಲ್ಲೇ ಸ್ವಲ್ಪ ಇದಕ್ಕೆ ಹೋಗಿ ಬರ್ತೀನಿ ಹೊಲ್ದಾಕ.
ಆಯ್ತು. ಏನು ರಮೇಶ, ಹೊಲ ಕಡೆ ಹೋಗಿದ್ಯಾ?
ಹೇಳಪ್ಪಾಜಿ. ಹಾಂ, ಹೊಲ್ಕ್ ಬಂದೆ ಅಪ್ಪಾಜಿ.
ಏನು ತೋಟ ಗೀಟ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಅಪ್ಪಾಜಿ. ಹಾಂ, ಚೆನ್ನಾಗಿ ವರ್ಕ್ ಮಾಡಕತ್ತಾರ, ಹೇಳಿ ಬಂದೀನಿ.
ಹ್ಞೂ ಹ್ಞೂ ಆಮೇಲೆ ಹೊಲ್ದಾಗ ಕೆಲಸ ಮಾಡಿದವರಿಗೆ ಈ ವಾರದ ಪೇಮೆಂಟ್ ಮಾಡಿಲ್ಲ, ಸ್ವಲ್ಪ ಪೇಮೆಂಟ್ ಮಾಡಿಬಿಡಪ್ಪ.
ಆಯ್ತು ಅಪ್ಪಾಜಿ, ಮಾಡಂತ.
ರಮೇಶ, ಮತ್ತೆ ನಿಮ್ಮ ತಂಗಿ ಮದುವೆ ಬಗ್ಗೆ ನಿನಗೆ ವಿಷಯ ಹೇಳಿದ್ದೆ, ಈಗ ಅದ್ರ ಬಗ್ಗೆ ನೀನೇನು ವಿಚಾರ ಮಾಡಿದಿ?
ಹಾಂ ಅಪ್ಪಾಜಿ. ಹಾಂ, ವಿಚಾರ ಮಾಡಕತ್ತೀನಿ ತಡಿ ಅಪ್ಪಾಜಿ. ತಂಗಿ ಮದ್ವೆ ಮಾಡಿ ಗಡನ ಮದ್ವೆ ಕಳಿಸ್ಬಿಡೋಣ ಅಂತಗ ಮನೆಗೆ.
ಹ್ಞೂ ಹ್ಞೂ
ಅಲ್ಲಪ್ಪ, ಅಷ್ಟು ಅವಸರ ನನ್ ಮದ್ವಿ ಏನೈತಿ? ಈ ವರ್ಷ ಅಣ್ಣನ್ ಮದ್ವಿ ಮಾಡ್ಬಿಡೋಣ, ಮುಂದೆ ನಂದು ನೋಡೋಣ ತಗೋಲ್ಲ.
ಹ್ಞೂ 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 ಏನಂತಪ್ಪ?
ಫಸ್ಟ್ ಮಾತಾಯಿ ಹೊರಗೆ ಹಾಕಣ, ಆಮೇಲೆ ನಾವು ಮದ್ವೆ ಮಾಡ್ಕೊಳ.
ಹೌದಾ?
ಹಾಂ, ಸರಿ ಸರಿ ಅಂತ ಇಲ್ಲೇ ಕುಂದ್ರಪ್ಪ.
ಹ್ಞೂ.
ಆಕಿಗೆ ಒಂದು ಚಲೋದೊಂದು ವರ ನೋಡಿ ಮದ್ವೆ ಮಾಡಿ ಕಳಿಸ್ಬಿಡಂತ, ಸಾಕಾಗೈತೆ ನಮಗೂ. ಆ ಕಡೆ ಈ ಕಡೆಯಿಂದ ಸುದ್ದಿ ಬರಾಕತ್ತಾವ.
ಏನು?
ಹಂಗ ಬರ್ತಿರ್ತಲ್ಲ ಊರಾಗ, ಹಂಗ ಹಿಂಗ ಅಂತಿರ್ತಾರಲ್ಲ. ಹಾಂ, ಈ ಮುಂದೆ ಮಾತೈದು ಹೆಸ್ರು ಬಂದೈತೆ ಅದ್ರಾಗ.
ಹೌದಾ?
ಹಾಂ.
ಅಲ್ಲಣ್ಣ, ಏನಂತ ಮಾತಾಡ್ತೀನಿ ನೀನು? ಏನ್ ಹೆಸರು ಬಂದೈತಿ?
ಯಪ್ಪ, ನಾ ಒಂದ್ಸಲ ನಿಂಗೆ ಇದ್ದಾಗ ಮಾತಾಡ್ತಂತೆ ಪ್ರೈವೇಟ್ ಇದ್ದಾಗ.
ಹಾಂ.
ಇರ್ಲಿ ಬಿಡು, ಬಾರೋ, ಹೊಟ್ಟೆ ತುಣಕ್ ಬಾ.
ಜ್ಯೂಸ್ ತೊಗೊಂತೀರಾ, ಐಸ್ ತೊಗೊಂತೀರಾ?
Ice cream.
Okay, ಎರಡು ಐಸ್ ಕ್ರೀಮ್.
ಇಷ್ಟ ದಿನ ಅಲ್ಲೇ ಇರ್ತಿದ್ವಿ, ಅಲ್ಲಿದ್ದಲ್ಲೇ ಭೇಟಿ ಆಗ್ತಿದ್ವಿ. ಇವತ್ತ ಕ್ಲೋಸ್ ಆಗಿದ್ದೇವಲ್ಲ.
ನನಗೂ ನೀನು ಮಾತಾಡ್ಸ್ಬೇಕಂತ ತುಂಬಾ ಆಸೆ ಇತ್ತು, ಬಟ್ ನೀನು ತುಂಬಾ ಸದಕ್ ಸದಕ್ ಮಾಡ್ತಾ ಇದ್ದೆ, ತುಂಬಾ ಭಯ ಬರ್ತಾ ಇತ್ತು ನನಗೆ. ಅದಕ್ಕೆ ಸ್ವಲ್ಪ ದೂರ ಇದ್ದೆ ಅಷ್ಟೇ.
ಇನ್ಮೇಲೆ ಕೂಡಿ ಇರೋಣ, ಏನೇ ಆದ್ರೂ ಜೊತೆಗಿರೋಣ.
ನಿಜ?
ಹಾ, ಪ್ರಾಮಿಸ್.
ಪ್ರಾಮಿಸ್?
ಅಲ್ ಮಚ್ಚ, ಅವ್ರ ತಂಗಿ ಆದ್ರೂ ಬೇರೆ ಅಲ್ಲ, ನಮ್ಮ ತಂಗಿ ಆದ್ರೂ ಬೇರೆ ಅಲ್ಲ. ಹೋಗಿ ಅವನಿಗೆ ಫಿಟ್ಟಿಂಗ್ ಇಡ್ಲೇಬೇಕು.
ನಾಲ್ಕು ರಿಲೇ ಮರ ಮತ್ತೆ ಗಾಡಿ ಗಿಡಿ ಗಿಡಕ್ಕೆ ಗುದ್ದಿರಿ ನೀವು.
ಮಚ್ಚ, ನಿಂತಲ್ಲಿ ಒಂದು ಪರ್ಸನಲ್ ವಿಷಯ ಹೇಳ್ಬೇಕು, ಅದಕ್ಕೋಸ್ಕರ ಬಂದಿದ್ದೆ.
ಏನ್ ಮಚ್ಚ ಅಂತ ವಿಷಯ? ಕೂಡು ಮಚ್ಚ, ಹೇಳ ಮಚ್ಚ, ಏನಂತ ವಿಷಯ?
ನಿಮ್ಮ ತಂಗಿ ಜ್ಯೂಸ್ ಅಂಗಡಿಯಲ್ಲಿ ಯಾರ ಜೊತೆಗೋ ಐಸ್ ಕ್ರೀಮ್ ತಿಂತಾ ಇದ್ರು, ಅದನ್ನ ಕಣ್ಣಾರೆ ನಾನೇ ನೋಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ತನಕ ಬಂದಿದ್ದು ನಿನಗೆ ಹೇಳೋಕ್ಕೆ.
ಸುಳ್ಳು ಹೇಳ್ಬೇಡ ಮಚ್ಚ, ನಮ್ಮ ತಂಗಿ ಅಂತ ಕೆಲ್ಲ.
ಮಚ್ಚ, ನಿಮ್ಮ ತಂಗಿ ಆದ್ರೂ ಬೇರೆ ಅಲ್ಲ, ನಮ್ಮ ತಂಗಿ ಆದ್ರೂ ಬೇರೆ ಅಲ್ಲ.
ಅಲ್ಲಪ್ಪ, ನಾವು ನೋಡಿದ್ದೆಲ್ಲ ಸುಳ್ಳಾಯ್ತೇನ? ಕಣ್ ತುಂಬ ನಾವ ನೋಡಿ ಬಂದಿವು.
ಅದೇನಾರ ಸುಳ್ಳು ಅಂದಪ್ಪ, ನಿಮ್ಮ ಹಿಡ್ಕೊಂಡ್ ಇಬ್ಬರು ಅಲ್ಲೇ ಓದೈತಿ ನೋಡ್ರಿ ಮಚ್ಚ. ಬರ್ಲಿ.
ಬಾ ಮಚ್ಚ, ಬೈಕ್ ತಂದು ಹೋಗ್ತೀನಿ ಬಾ.
ಹತ್ನೇ ಸ್ಟಾರ್ಟ್ ಮಾಡ ಮಚ್ಚ.
ಹತ್ತು ಮಚ್ಚ.
ಹಾಡಿಗೆ ಜೋರದಾವಲ್ಲ,
ಸುಮ್ಮನೆ ಆಡ್ತಾ ಇದ್ದೆ, ಮಳೆ ಚೆನ್ನಾಗಿ.
ಅದಕ್ಕೆ ಬರಾಕತ್ತದ.
ಹೌದು ಹೌದು, ಅದಕ್ಕೆ ಸಿಂಕ್ ಆಗಿದೆ. ಆ ದೇವ್ರ ನಮ್ಮ ಮೂವಿ ನಿಮ್ಗೆ ಆಶೀರ್ವಾದ ಮಾಡ್ಬೇಕಂತಾನೆ ಮಳೆ ಬರ್ತಾ ಇದೆ.
ನಿನಗೆ ಹೇಳಿನಿ ಗುರು, ಆದ್ರೆ ನಮ್ಮ ಮಾತು ನಂಬಿಲ್ಲ.
ನಂಬಿಲ್ಲಲ್ಲ, ಬಾ ಇಲ್ಲಿ.
ನಂಬಿಕೆ ದ್ರೋಹ ಮಾಡ್ತೀನಿ. ಬಾಯ್ ತೋರಿಸ್ತೀವಿ. ಅವ್ರು ಅವಾಗ ಅಲ್ಲೇ ನೋಡ್ಲಿ, ನೀನು ಅವಾಗ ಕರ್ಕೊಂಡ್ ಹೋಗಿದ್ರೆ ಅಲ್ಲಿ ಬೇಕು ಅದಿರಾಗ ಇದ್ರ ಅವ್ರ ಅಂಗಡಿಯಾಗ, ಜ್ಯೂಸ್ ಅಂಗಡಿಯಾಗ.
ಹಾಂ, ಅಲ್ಲೇ ನೋಡ್ಗ, ಅವನೇ ನೋಡು, ಅವನೇ ಅಲ್ಲಿದಾನಲ್ಲ.
ಮಚ್ಚ ನಮ್
ನಿನಗ ಅವಾಗ ಹೇಳ್ದೆ ನಾನು. ಚೆನ್ನಾಗಿ ವಿಚಾರಿಸ ಅವನ ಬಗ್ಗೆ.
ಓಕೆ ಬನ್ನಿ ಮಚ್ಚ, ಹೊಂಡ್ರಿ ಬನ್ನಿ.
ಹಲೋ, ಹಾಂ ಸೌಕರ, ಎಲ್ಲಿದ್ರಿ ನೀವು? ಹಾಂ ಬರಂದ್ರಿ. ಆಯ್ತು, ನಾನು ನಮ್ಮ ಮಗನ ಕರ್ಕೊಂಡ್ ಬರ್ಬೇಕ್ರಿ. ಯಾಕ್ರಿ ಸೌಕರ? ಆಯ್ತು ತಗೋ ಸರ್, ಕರ್ಕೊಂಬರ್ತೀನಿ ತಗೋ. ಹ್ಞೂ ಹ್ಞೂ ರೀ, ಹ್ಞೂ ರೀ ಸೌಕರ, ಕರ್ಕೊಂಬರ್ತೀನಿ. ಇಲ್ರಿ, ಅಂಥ ವಿಷಯ ಏನೈತ್ರಿ? ಆಯ್ತು ಬಿಡ್ರಿ ಸೌಕರ, ಹಾಂ ಕರ್ಕೊಂಬರ್ತೀನಿ ರೀ. ಹಾಂ ಬಿಡ್ಲಾರ್ದಂಗೆ ಕರ್ಕೊಂಬರ್ತೀನಿ ತಗೋರಿ. ಬಾರಪ್ಪ, ಸೌಕಾರ ಕರಿತಾರ, ಹೋಗಂ ಬಾ.
ಅಪ್ಪ, ನೀನು ಒಬ್ಬರೇ ಹೋಗ್ಬರ್ಬೇಕಿಲ್ಲಪ್ಪ.
ಅಲ್ಲೋ ಸೌಕಾರ ಮುದ್ದ ಮಗ ಕರ್ಕೊಂಬ ಅಂತ ಹೇಳೋಣ, ಅದು ಸಾಲದ ಏನು ಐತೆ ಏನ ವಿಚಾರ ಮಾಡ್ಕೊಂಡ್ ಇದ್ರೆ ಲೆಕ್ಕ ಬಗೆರ್ಸ್ಕೊಂಡ್ ಬಂದ್ಬಿಡ. ಬಾ ಪಾಪ ಬಾ.
ಏನ್ ದೇಮಣ್ಣ, ಈ ದಿವಸ ಕಾಣಲಿಲ್ಲ, ಎಲ್ಲಿ ಹೋಗಿದ್ದಿ?
ಏ ಇಲ್ಲಪ್ಪ, ಸ್ವಲ್ಪ ಊರಾಗ ಇಡೋ ಬಂದ್ವು, ಹಂಗಾಗಿ ಹೋಗಿಂದ ಅದು ಬರ.
ಏನು ಕೆಲಸ ನಡೆಸಿ?
ಹಾಂ, ಏನಿಲ್ಲಪ್ಪ.
ಹಾಂ, ಕೂಡ್ ಕೂಡ್.
ಅದ ಹೊಲ್ದ ಕೆಲಸ ನಮ್ಮದಿಗೆ ಮತ್ತೆ ಬಿಟ್ರೆ ಏನಾಯ್ತಪ್ಪ?
ಹೌದಾ?
ಹಾಂ, ಏನಪ್ಪ ಅದಣೆ ಕರೆ ಕಳಿಸಿದ್ರಿ?
ಏನಿಲ್ಲ, ಕರೆಯಕ ಬೇರೆ ವಿಷಯ ಇತ್ತು ಮಾತಾಡೋದು, ಅದಕ್ಕೆ ಮತ್ತೆ ಬಾ ಅಂತ ಹೇಳಿದ್ದೆ. ಹಾಂ, ಮತ್ತೆ ಮಗ ಏನು ಮಾಡ್ತಾನ?
ಏನಿಲ್ಲಪ್ಪ ಅದಣೆ, ಕೆಲಸ ಹುಡ್ಕಕ್ಕಂತ ಹೇಳೀನಿ, ನಾವು ಹುಡ್ಕದ್ರಾಗ ಅದನಪ್ಪ.
ಹೌದಾ, ಕೆಲಸ ಹುಡುಕ್ತಾನ?
ಹ್ಞೂ ರೀ.
ಕೆಲಸ ಹುಡ್ಕಕತ್ತಿಲ್ಲ ಆತ, ಬ್ಯಾರೆ ಕೆಲಸ ಮಾಡಕತ್ತಾನತ.
ಕೆಲಸ ಬೇರೆ ಅಂದ್ರೆ ಮತ್ತೇನಪ್ಪ ಅದಣೆ?
ನಿನ್ನ ಮಗನ ಕೇಳ, ಏನು ಬದ್ಲಿ ಕೆಲಸ ಮಾಡಕತ್ತಾನ ಅಂತೇಳಿ.
ಬದ್ಲಿ ಕೆಲಸ ಏನು ತಿಳಿಯೋಲ್ದಪ್ಪ. ಏನೋ ಉಮೇಶ, ಸಣ್ಣದಣೆ ಹಿಂಗೆ ಅಂತಾನ, ಬದ್ಲಿ ಕೆಲಸ ಏನು ಮಾಡಕತ್ತಪ್ಪ? ಹಿಂಗೆ ತಲೆ ತೆಗ್ಸಂಡ್ ನಿಂತ ನಾನು ಏನಂತ ಅರ್ಥ ಮಾಡ್ಕೊಳಪ್ಪ? ಏನಪ್ಪ ಅದಣಿ, ನೀನಾರು ಹೇಳು.
ಇಲ್ಲಪ್ಪಾಜಿ, ನಾನು ಅಂತ ಕೆಲಸ ಕೆಟ್ಟ ಕೆಲಸ ಏನೂ ಮಾಡಿಲ್ಲ. ನಾನು ಕೆಲಸ ಹುಡುಕ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಬೇರೆ ಏನೂ ಮಾಡಿಲ್ಲ.
ನೋಡ್ದೆ ಅಮ್ಮಣ್ಣ, ನಾವು ಮೊದ್ಲಿಂದ ಒಂದೇ ಕುಟುಂಬದವ್ರು ಬಂದಂಗೆ ಬಂದೀವಿ. ಈಗ ನಮಗೆ ಸುತ್ತು ಬಳಸಿ ಮಾತಾಡೋ ರೂಢಿ ಇಲ್ಲ. ಒಂದೇ ಸಲ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ ಕೇಳು. ನಿಮ್ಮ ಹುಡುಗ ಸಾಲಿ ಓದಿ ಶಾಣೆ ಆಗ್ಬೇಕು ಅಂತಂದ್ರೆ ಬಿಟ್ಟು ನಮ್ಮ ಹುಡುಗಿ ಜೊತೆಗೆ ಹಿಂದ ಸುತ್ತಕತ್ತೇನ, ಅದನ್ನ ನಿನಗೆ ನಾ ತಿಳಿಸಿ ಹೇಳಕತ್ತೀವಿ.
ಎಂತಾದ್ರಾಗೂ ನಮ್ಮ ಸೌಕರ್ಯ ಕೈ ಬಿಟ್ಟಿಲ್ಲ ಅಂತಂದ್ರ ಈಗ ಹೇಳ್ತಾರ ವಿಷಯ ಏನಿಲ್ಲ ಅದು. ತಂದೆ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳೋದು ಮಾಡಿ ನೀನು? ನೋಡಪ್ಪ, ನಮ್ಮ ಮಕ್ಕಳ ಕಸಿ ನಮ್ಮ ಕಡಿ ಮಷಿನ್ ಬೈಬೇಡ. ಅದೇನು ನಿನ್ನ ಮನುಷ್ಯ ಅಂದಾರ ಹೇಳು. ನೋಡ್ದೇನೆ, ಅವನೇನು ಹೇಳೋಲ್ಲ, ಕಲ್ಲಾಗ್ಬಿಟ್ಟಾನ ಈಗ. ಅವನ್ ಏನು ಮನುಷ್ಯನಾಗೈತೆ ತಿಳ್ಕೊಂಡು ನಾನು ನೀವು ಮಾತಾಡು.
ಉಮೇಶ, ಓಡಿ ಹೋಗೋಣ, ಮದ್ವೆ ಆಗೋಣ.
ಹಾಂ, ಇವೆರಡೂ ಬೇಡ.
ಯಾಕೆ?
ನೋಡ್ ಪ್ರೀತಿ, ತಂದೆ ತಾಯಿ ಪ್ರೀತಿಗಿಂತ ಈ ಭೂಮಿ ತಾಯಿ ಸೇವೆಗಿಂತ ನಮ್ಮ ಪ್ರೀತಿ ಏನು ದೊಡ್ಡದಲ್ಲ.
ಉಮೇಶ, ಅವ್ರ ಪ್ರೀತಿ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ ಕಣು.
ನೋಡ್ ಪ್ರೀತಿ, ನಿಮ್ಮ ಮನೇಲಿ ನಮ್ಮ ಮನೇಲಿ ಅಂದರೆ ನಿಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ಒಪ್ಪಿದ್ರೆ ಮಾತ್ರ ಈ ಮದುವೆಗೆ ಒಂದು ಅರ್ಥ. ಅವಾಗ ಮಾತ್ರ ಮದುವೆ ಆಗಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೇನೆ ಅಷ್ಟೇ.
ಅಷ್ಟೇನಾ?
ಹಾಂ ಹೌದು.
ಸರಿ, ಹಾಗಾದ್ರೆ ಬಾ.
ಏನಪ್ಪ, ನಿಮ್ಮಪ್ಪಗೆ ಆಲ್ರೆಡಿ ಇದ್ರ ಬಗ್ಗೆ ವಿಷಯ ತಿಳಿಸಿದ್ದೀನಿ. ಒಂದ್ಸಲ ವಾರ್ನಿಂಗ್ ಮಾಡಿ ಗೊತ್ತಾಗೋದಲ್ಲ ನಿನಗೆ?
ಅಪ್ಪ, ಅವಂದೇನು ತಪ್ಪಿಲ್ಲ. ನಾ ಮದ್ವೆ ಆದ್ರೆ ಇವನನ್ನೇ ಆಗ್ತೀನಿ.
ಏನಪ್ಪ, ನಿಮ್ಮ ಅಪ್ಪಗ ಫೋನ್ ಮಾಡಿ ಕರ್ಸು, ಮುಂದಿನ ವಿಚಾರ ಮಾತಾಡೋಣ.
ಹಲೋ ಅಪ್ಪ.
ಹಲೋ, ಹಾಂ ಏನಪ್ಪ?
ಇಲ್ಲಿ ದಣಿ ತೋಟದ ಹತ್ರ ಬಾ ಅಪ್ಪ.
ದಣಿ ತೋಟದಾಗ ಬರ್ಬೇಕಾ? ಎದಕ್ಕಪ್ಪ?
ದಣಿ ಕರ್ಯಾಕುಂತಾನ.
ಹಾಂ ಬರ್ತಿದ್ದಾಗ. ಹಾಂ ಬರ್ತೀನಿ ಬರ್ತೀನಿ.
ಬರ್ತಾರಂತೆ.
ಏನಪ್ಪ ದಣಿ ಕರೆ ಕಳಿಸಿದ್ರಿ?
ಬಾ
ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿದ ನನ್ನ ಮಗ.
ಯಮಣ, ನಿನ್ನ ಮಗ ಇಲ್ಲಿ ಅದಾನ, ನಿನ್ನ ಮಗನ ಕೇಳಿ ವಿಷಯ ಏನಂತ.
ಹೇಳಣಿ. ಏನು ಹೇಳ್ಬೇಕಪ್ಪ ಸೌಕರ, ನಾನು ಕುಂದ್ರಿಸಿ ಎಷ್ಟೋ ತನ ತಿದ್ದಿ ತೀಡಿ ಬುದ್ಧಿ ಹೇಳಿದೆ, ಇನ್ನು ನನಗೆ ಮಿಕ್ಕೋದಪ್ಪ. ಆಗ ನಿಮ್ಗೆ ಒಪ್ಸಿನಪ್ಪ, ನಿಮ್ಮ ಮಗಳು ನಮ್ಮ ಹುಡುಗ ಏನನ ಮಾಡಿ ನೀವು ಏನೋ ನಿರ್ಣಯ ಮಾಡಿಬಿಡ್ರಪ್ಪ ಅದನ್ನ. ನಿಮ್ಮ ನಿರ್ಣಯಕ್ಕೆ ನಾನು ಬದ್ಧದೀನಿ ಸೌಕರ.
ಈಗ ನಮ್ಮ ಹುಡುಗಿ ಮಾಡ್ಕೊಂಡ್ರೆ ಅವನ್ನೇ ಮದುವೆ ಆಗ್ತೀನಿ, ಇಲ್ಲಿಕ್ರು ಒಲ್ಲೆ ಅಂತಾಳ. ಅದಕ್ಕೆ ನಾವು ಒಂದು ತೀರ್ಮಾನಕ್ಕೆ ಬಂದೀನಿ. ಈಗ ನಾವೆಲ್ಲರೂ ಬಿಟ್ರ ಇವು ಅನಾಥ ಆಗ್ತಾವ. ಅದ್ರ ಸಲುವಾಗಿ ನಾವೆಲ್ಲರೂ ಒಪ್ಕೊಂಡು ಈ ನವಯುವಕ ಯುವತಿಯರನ್ನ ಮದುವೆ ಮಾಡಿಬಿಟ್ರೆ ಬೇಸಲ್ಲ ಅಂತ ನನ್ನ ಒಂದು ತೀರ್ಮಾನಕ್ಕೆ ಬಂದೀನಿ. ಇದಕ್ಕೆ ನೀನೇನಂತಿ?
ಅಲ್ಲ ಸೌಕರ, ನೀ ಹೇಳೋದೇನು ಕರೆ ಐತಪ್ಪ. ಆಕಾಶಕ್ಕೂ ಭೂಮಿಗೂ ಎಲ್ಲಿದೆ ಎಲ್ಲಿಯಪ್ಪ?
ಆಕಾಶ ಭೂಮಿಗಂದ್ಯ, ಆಕಾಶ ಭೂಮಿ ಕುಡಿಸೋದು ಮಳೆ ಹನಿ ಒಂದಲ್ಲ.
ಹೌದು
ಹಾ ನೋಡಪ್ಪ, ಆಗಿದ್ದಾತು. ನೋಡ್ದೆ ಮಾಡ, ನಮ್ಮ ಮಗಳು ಹೂವು ಜೋಪಾನ ಮಾಡ್ದಾಗ ನಾವು ಮಾಡೀವಿ. ಅದನ್ನ ನೀವು ಸರಿಗೆ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಂದು, ನಿನ್ನ ಮಗಂದು.
ಆಯ್ತಪ್ಪ, ನನಗೆ ಸೊಸೆ ಅಲ್ಲ ಮಗಳು.
ನೋಡ್ಲೆ ತಮ್ಮ, ನಮ್ ದುರ್ಗವನ ಚೆನ್ನಾಗಿ ನೋಡ್ಕೆ ನೀನು. ಹೂ ಬೆಳ್ಸಂಗ್ ಬೆಳ್ಸಿವ.
ಆತ್ರಿ ಮಾವ, ಆತ್ರಿ ಮಾವ.
P Kalyana creations ನೋಡಿ ಆನಂದಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.
ಧನ್ಯವಾದಗಳು.
Bye bye bye.
ಬಾಯ್.